ಹೊಳಿರಿಯ ಎಲೈ ಸಾರಥಿ, ಕೈಲಾಸಗಿರಿಯ ಹತ್ತಿರ ಬಂದೆವೋ ಹತ್ತ ನೋಡು.
ಭೂಪತಿ, ಅದೇನು ದೇವ?
ರಜತಾದ್ರಿ ಪರ್ವತವು ಎಷ್ಟು ಶೋಭಾಯಮಾನವಾಗಿ ಕಾಣುವುದು ನೋಡಿದೆಯಾ?
ಹೇ,
ಎಲ್ಲ ಸಾರಥಿಯಗೋ ಹತ್ತ ನೋಡು.
ಅದೇನು ದೇವ?
ಆ ಸರ್ಪದ ಮರಿಗಳು ಗರುಡ ಪಕ್ಷಿಗಳ ತಮ್ಮ ರೆಕ್ಕೆಗಳಿಂದ ಸೂರ್ಯನ ಕಿರಣದ ಬಿಸಿಲು ಬೀಳದಂತೆ ಸಂರಕ್ಷಣೆ ಮಾಡುವುದನ್ನು ನೋಡಿದೆಯಾ?
ಹೇ,
ಎಲ್ಲ ಸಾರಥಿಯಗೋ ಹತ್ತ ನೋಡು.
ಅದೇನು ದೇವ?
ಸಕಲ ಋಷಿಗಳು ಕೂಡಿ ತ್ರಿಮೂರ್ತಿಗಳಲ್ಲಿ ಶ್ರೇಷ್ಠರ್ಯಾರೆಂದು ಪರೀಕ್ಷೆ ಮಾಡಬೇಕೆಂದು ಕಳುಹಿಸಿದಾಗ ಭೃಗುಮುನಿಯ ಸದಾಶಿವನ ಕಂಡ ತಾಣವು ಇದೇ ನೋಡು.
ಹೇ, ಆಗಲ ದೇವ.
ಎಲ್ಲ ಎಲ್ಲ ಪರಿಚಾರಕ ಇತ್ತ ಬಾ, ಇದೇ ನೋಡು ಶೀಲ ಸಮುದ್ರ. ಈ ಸಮುದ್ರದ ನೀರಿನಲ್ಲಿ ಹೆಬ್ಬೆರಳ ಮುಳುಗಿಸಿ ನೋಡಿದರೆ ಶಿಲೆಯಾಗುವುದಂತೆ. ಎಲ್ಲ ಸಾರಥಿಯಕೋ ಹತ್ತ ನೋಡು.
ಅದೇನು ದೇವ?
ಯಾರಾದರೂ ಕೈಲಾಸಕ್ಕೆ ಬರುವರೆಂದು ಶಿವನು ಈ ಬೆಟ್ಟವನ್ನು ಅಡ್ಡಗಟ್ಟಿರುವನಂತೆ.
ಹೇ,
ಈ ಬೆಟ್ಟದ ವಿಶೇಷವೇನೆಂದರೆ ದುರ್ಗುಣವುಳ್ಳ ಮನುಜರು ಬೆಟ್ಟವನ್ನು ನೋಡಿದ ಕ್ಷಣಕ್ಕೆ ನಕ್ಕು ನಕ್ಕ ಒಚ್ಚರಾಗಿ ಮುಂದಕ್ಕೋಗಲು ಸಾಧ್ಯವಾಗದು, ಇಲ್ಲಿಂದ ಹಿಂದಿರುಗಿ ಹೋಗುವರಂತೆ.
ಏನು ದೇವ?
ಎಲ್ಲ ಸಾರಥಿಯಗೋ ಹತ್ತ ನೋಡು.
ಅದೇನು ದೇವ?
ರಾವಣನು ತನ್ನ ಇಪ್ಪತ್ತು ತೋಳುಗಳಿಂದ ಪರ್ವತವನ್ನೆತ್ತಿ ಶಿವನ ಒತ್ತಡಕ್ಕೆ ಮಣೆದು ಗೋಳಾಡಿದ ಸ್ಥಾನ ಇದೇ ನೋಡು ಕೈಲಾಸ ಪರ್ವತ.
ಆಗಲ ದೇವ.
ಎಲ್ಲ ಎಲ್ಲ ಸಾರಥಿಯಗೋ ಹಲ್ಲಿ ನೋಡು.
ಅದೇನು ದೇವ?
ಕಣ್ಣುವ ದುರ್ವಾಸ ಆಂಗಿರಸ ಬೃಹಸ್ಪತಿ ಮುನಿಗಳು ತಪವನ್ನು ಮಾಡಿದ ತಾಣವನ್ನು ನೋಡಿದೆಯಾ?
ನೋಡಿದೆ ದೇವ.
ಎಲ್ಲ ಸಾರಥಿ ನಾರದ ತಂಬೂರ ನಂದೀಶ್ವರ ಭೃಂಗೇಶ್ವರರಿಂದ ತೋರ್ಪ ಈ ಪರ್ವತದಲ್ಲಿ ತಪಸ್ಸಿಗೆ ಕುಳಿತಾರ ನಮ್ಮೊಲಿಸಿ ತ್ರಿಶೂಲವನ್ನು ವರವಾಗಿ ಪಡೆದು ಭಾರ್ಗವ ರಾಮನು ಪರಶುರಾಮನಾಗಿ ದುಷ್ಟ ಕಾರ್ತವೀರಾರ್ಜುನನ ಸಂಹಾರಕ್ಕೆ ಬದ್ಧನಾಗಲು ಇಲ್ಲೇ ಕುಳಿತು ತಪಸ್ಸನ್ನು ಮಾಡಿ ಶಿವನಮ್ಮೊಲಿಸುವನ ಸಾರಥಿ ಅತಿ ಜಾಗೃತಿ.
ದೇವ, ಹ,
ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.
ಆಹಾ, ಇದೇನೋ ಆಶ್ಚರ್ಯ! ಈ ಕೈಲಾಸಗಿರಿಯಲ್ಲಿ ಓಂ ನಮಃ ಶಿವಾಯ ಎಂಬ ಶಬ್ದವು ಕೇಳಿ ಬರುತ್ತಿರುವುದಲ್ಲ.
ಶಿವಾಯ ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.
ಕೇಳ್ವದೋ ದನಿ ಬರವದೋ ಶಿವ ಶಿವ ಎಂಬ ಶಬ್ದದಲ್ಲಿ, ಬರವದೋ ದನಿ ದೈವರೋ ಹಸುರಿನ ಬನಸಿರಿ ತಾಣದಲ್ಲಿ. ಆದರೆ ಏನು ತಾಳೆನು ನಾನು, ಆದರೆ ಏನು ಸಹಿಸೆನು ಇನ್ನು, ವಿರಹದ ತಾಪವ ತಾಳೆನು ನಾನು. ಕೇಳುವುದೋ ದನಿ ಬರವದೋ ಶಿವ ಶಿವ ಎಂಬ ಶಬ್ದದಲ್ಲಿ. ಖ್ಯಾತಿಯ ಯುತನಾದ ವಿಶ್ವಾಮಿತ್ರ ಮುನಿಯಲಿ ತಪವ ಕೆಡಸಿ ಮಗುವನ್ನು ಪಡೆದೆನು ಋಷಿಯಲಿ. ಖ್ಯಾತಿಯ ಯುತನಾದ ವಿಶ್ವಾಮಿತ್ರ ಮುನಿಯಲಿ ತಪವ ಕೆಡಸಿ ಮಗುವನ್ನು ಪಡೆದೆನು ಋಷಿಯಲಿ. ಆದರೆ ಏನು ಆದರೆ ಏನು ಏರುವೆ ನಾನು, ಪ್ರೇಮದ ಪುಷ್ಪವ ಆಗುವೆ ನಾನು. ಕೇಳುವುದೋದನಿ ಬರವದೋ ಶಿವ ಶಿವ ಎಂಬ ಶಬ್ದದಲ್ಲಿ. ಇಲ್ಲಿ ಕುಳಿತು ತಪಸ್ಸು ಮಾಡುವ ಪುರುಷನು ದಾರಾಗಿದ್ದರೇನಂತೆ. ಅಂತ ವಿಶ್ವಾಮಿತ್ರನ ತಪವನ್ನು ಕೆಡಿಸಿದಂತ ಮಹಾ ಮಹಿಮವಂತಳು ನಾನಲ್ಲವೇ? ಹತ್ತಿರಕ್ಕೆ ಹೋಗಿ ಮಾತನಾಡಿಸುವೆ, ನನ್ನ ಮನದ ಇಷ್ಟಾರ್ಥವನ್ನು ನೆರವೇರಿಸಿಕೊಳ್ಳುವೆ. ಆಹೋ ಸುಂದರ, ಏಳೇಳು ಮೇಲೇಳು.
ಆಹಾ, ಇದು ಏನು ಆಶ್ಚರ್ಯ! ಈ ದಿನದ ಕೈಲಾಸ ಪರ್ವತದ ಸಾನ್ನಿಧ್ಯದಲ್ಲಿ ಓರ್ವ ಸ್ತ್ರೀಯಳ ದನಿಯಾಗುವುದು. ಈ ಸ್ತ್ರೀಯಳು ದಾರಾಗಿರಬಹುದು. ಅಜನನ ಪತ್ನಿಯಾದ ಶಾರದೆಯೋ ಇಲ್ಲವೇ ಸುಜನರಂ ಪೊರೆಯುವ ಸಾಕ್ಷಾತ್ ಪಾಲಾಕ್ಷನ ಸತಿಯಾದ ಪಾರ್ವತಿಯೇ? ಈ ತಾಯಿಯನ್ನ ಮೇಲೆ ಕರುಣೆ ತೋರಿ ಬಂದಿರುವ ಈ ಸಾಧು ನಾರಿಯ ಮಾತನಾಡಿಸಿ ನೋಡುವೆ. ಆಹೋ ಮಾತೃ ಸಮನಳಾದ ಸ್ತ್ರೀಯಳೇ, ನೀನು ದಾರು ಇಲ್ಲಿ ಸಂಚರಿಸಲು ಕಾರಣವೇನು ಪೇಳಮ್ಮ ಸೌಭಾಗ್ಯವತೆ ಪರಮ ಪ್ರಖ್ಯಾತೆ?
ಸುಂದರ, ಆಹೋ ಸುಂದರ, ನನ್ನನ್ನು ಧಾರು ಎಂದು ಕೇಳಿದೆಯಾ?
ಸ್ತ್ರೀಯಳೇ, ಹೌದು ಸ್ತ್ರೀಯಳೇ.
ಸುರಲೋಕಕ್ಕೆ ಅಧಿಪತಿಯಾಗಿರುವ ದೇವೇಂದ್ರನ ಪ್ರೇಯಸಿ ಎನ್ನ ಹೆಸರು ಮೇನಕಾ ಎಂದು ಕರೆಯುವರು.
ಓಹೋ, ಇರಬಹುದು ಇರಬಹುದು.
ಈ ಕೈಲಾಸಗಿರಿಯಲ್ಲಿ ಸಂಚರಿಸುವಾಗ ನಿನ್ನನ್ನು ಕಂಡೆನು, ನಿನ್ನ ಬಳಿಗೆ ನಾನು ಓಡೋಡಿ ಬಂದಿರುವೆನು. ಆಹೋ ಸುಂದರ, ನೀನು ಧಾರು, ನಿನ್ನ ಹೆಸರೇನು?
ಸ್ತ್ರೀಯಳೇ,
ಇಲ್ಲಿ ಕುಳಿತು ತಪಸ್ಸು ಮಾಡಲು ಕಾರಣವೇನು ಸುಂದರ? ತಿಳಿಸು ನಿನ್ನ ವಿಚಾರ.
ಅಮ್ಮ ಕಮಲಮುಖಿ, ನಾನು ದಾರಂದರೆ
ನೀನು ಧಾರು.
ಏಳ ಮಂಡಲದೊಳು ಕೋಟಿ ಸೂರ್ಯ ಪ್ರಕಾಶ ಪ್ರಜ್ವಲನಾದ ಜಮದಗ್ನಿ ಮುನಿಯ ಸಂಭೂತ ಪರಮ ಪ್ರಖ್ಯಾತ ಭಾರ್ಗವ ರಾಮನೆಂಬ ಹೆಸರಿನ ವಿಖ್ಯಾತ.
ಓಹೋ, ಭಾರ್ಗವ ರಾಮ.
ಅಮ್ಮ ಸ್ತ್ರೀಯಳೇ, ಎಂಡು ರಾಜರೊಳ ನಾನ ಗಂಡಗಲಿ ಎಂದ ಮಂಡೆಯನ್ನೆತ್ತೆ ಅಂಡಲೆಯ ಒದರಳನಾದ ಕಾರ್ತವೀರಾರ್ಜುನನ ಸಂಹಾರಕ್ಕೆ ತಕ್ಕವರ ಒಂಬೇಡಲು ಮಹಾದೇವನಂ ಕುರಿತು ತಪಸ್ಸನ್ನು ಮಾಡಲು ಇಲ್ಲಿಗೆ ಬಂದಿರುವೆ.
ರಾಮ, ತಪಸ್ಸು ಮಾಡಲು ಬಂದಿರುವೆಯಾ?
ಎಂಥ ವೈರಾಗ್ಯ ಪುರುಷನಲ್ಲಿಗೆ ನೀನು ಬಂದ ಕಾರಣವೇನು? ನಿನ್ನ ಕಾರ್ಯದ್ಯಾವುದು?
ಇರುವುದು.
ಏನಿದ್ದರೂ ಎನ್ನ ಮುಂದೆ ಬಿತ್ತರಿಸು, ಇಲ್ಲವೇ ಇಲ್ಲಿಂದ ಮರೆಯಾಗಿ ಹೊರಟು ಹೋಗು ದೇವೇಂದ್ರನ ರಾಣಿ ಪಣಿವೇಣಿ.
ರಾಮ, ನಾನು ಇಲ್ಲಿಗೆ ಬಂದ ಕಾರಣವನ್ನು ಕೇಳಿದೆಯಾ?
ಹೌದು ಸ್ತ್ರೀಯಳೇ,
ಹೇಳಿದರೆ ನೆರವೇರಿಸಿಕೊಡುವೆಯಾ?
ನಡೆಸಿಕೊಡುವ ಕಾರ್ಯವಾದರೆ ನೆರವೇರಿಸಿಕೊಡುವ ಮೇನಕ,
ಇಲ್ಲವಾದರೆ
ಇಲ್ಲವಾದರೆ ದಾರು ಮಾಡುವುದೇನಿದೆ?
ನೀನು ಮಾಡಬೇಕು.
ನನ್ನಿಂದ ಸಾಧ್ಯವಾಗುವ ಕಾರ್ಯವಾದರೆ ನಡೆಸಿಕೊಡುವನ ಸ್ತ್ರೀಯಳೇ.
ಆದರೆ ನಡೆಸಿಕೊಡುವೆಯಾ?
ಹೌದು ಸ್ತ್ರೀಯಳೇ, ಅದು ಏನು ಚೆನ್ನಾಗಿ ಹೇಳು ಮೇನಕ.
ಹಾಗಾದರೆ ಹೇಳಲೇ? ರಾಮ, ಒಂದು ಕೇಳ್ತೀನಿ, ಇಲ್ಲ ಅಂದ್ರೆ ಕೊಡ್ತೀಯ? ನಿನ್ನ ಪ್ರೀತಿ ಮಾಡ್ತೀನಿ, ಮನಸ್ಸು ಹೃದಯ ಕೊಡ್ತೀಯ? ರಾಮ, ಒಂದು ಕೇಳ್ತೀನಿ, ಇಲ್ಲ ಅಂದ್ರೆ ಕೊಡ್ತೀಯ? ನಿನ್ನ ಪ್ರೀತಿ ಮಾಡ್ತೀನಿ, ಮನಸ್ಸು ಹೃದಯ ಕೊಡ್ತೀಯ? ಮನಸ್ಸಿನ ಆಸೆ ಹೇಳಲೇನೆ, ನಿನ್ನನ್ನು ನೋಡಲು ಬಂದೆ, ನಿನ್ನನ್ನು ಸೇರಲು ಬಂದೆ, ನಾನು ನಿನಗೆ ಜೋಡಿ ಎಲ್ಲವೇನೋ.